ಶ್ರೀರಾಮ್.
ವೀರಾಪುರ ಓಣಿಯಲ್ಲಿ ಈ ಜಾತ್ರಾ ಮಹೋತ್ಸವ, ಇದರ ಒಂದು ಸಡಗರ ಸಂಭ್ರಮ, ಬಹುಶಃ ಸಿದ್ದಾರೂಢ ಜಾತ್ರೆ ನೋಡಿದ ಮೇಲೆ ಎರಡನೇದಾಗಿನೇ ವೀರಾಪುರ ಓಣಿಯ ಜಾತ್ರಾ ಮಹೋತ್ಸವ ನೋಡ್ಬೇಕು. ಅಷ್ಟು ಭಕ್ತಿ ಶ್ರದ್ಧೆಯಿಂದ ಇದು ಬಹಳಷ್ಟು ಜಾತ್ಯತೀತವಾಗಿ ಎಲ್ಲಾ ಜಾತಿ ಜನಾಂಗದವರು ಕೂಡ ಬಹಳ ಅನ್ಯೋನ್ಯ ಪ್ರೀತಿ ವಿಶ್ವಾಸದಿಂದ ಈ ಆಚರಣೆ ಮಾಡ್ತಾ ಇದ್ದಾರೆ. ಬಹುಶಃ ಭಾವೈಕ್ಯತೆಯ ಒಂದು ಸಂಬಂಧಗಳು ಬೆರೆಸುವಂತಹ ಈ ಒಂದು ಜಾತ್ರಾ ಮಹೋತ್ಸವ ಎಲ್ಲರಿಗೂ, ಈ ಭಾಗದ ಸಮಸ್ತ ಜನರಿಗೂ ಕೂಡ ನಾನೊಬ್ಬ ಶಾಸಕನಾಗಿ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಧನ್ಯವಾದಗಳು.
ನಮ್ಮ ಏನು ವೀರಾಪುರ ರಾಚೋಟಿ ವೀರಭದ್ರೇಶ್ವರ ದೇವಸ್ಥಾನ ಶಾಸಕರಾದಂತ ಪ್ರಸಾದ್ ಅಬ್ಬಯ್ಯ ಸಾಹೇಬರು ಏನು ಇದನ್ನ ತೇರ್ ಕೊಡಿಸಿದ್ರು. ಈ ತೇರ್ ಕೊಡಿಸಿದಾಗ ಸುಮಾರು 8 ವರ್ಷದಿಂದ ಸತತವಾಗಿ ನಾವು ರಾಚೋಟಿ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆಯನ್ನು ನಮ್ಮೇನು ವೀರಾಪುರ ಸುತ್ತಮುತ್ತಲು ಏನು ಹೆಣ್ಣು ಮಕ್ಕಳು ಕೂಡ ಮನೆಯಿಂದ ಮದುವೆ ಮಾಡ್ಕೊಂಡು ಏನು ಹೊರಗಡೆ ಹೋಗಿರ್ತಾರ, ಅವರು ಕೂಡ ಬಂದು ಇವತ್ತು ಜಾತ್ರೆಯಲ್ಲಿ ಪಾಲ್ಗೊಂಡು ಸುಮಾರು 3 ದಿನಗಳ ಕಾಲ ಸತತವಾಗಿ ಜಾತ್ರೆ ಮಾಡುವಂತ ಕೆಲಸ ಮಾಡ್ತಾ ಇದ್ವಿ ವೀರಾಪುರದಲ್ಲಿ. ಇದಕ್ಕೆ ನಾವು ನಮ್ಮ ಶಾಸಕರಾದಂತ ಪ್ರಸಾದ್ ಅಬ್ಬಯ್ಯನವ್ರನ್ನ ಎಷ್ಟು ನೆನೆಸ್ಕೊಂಡ್ರು ಕಡಿಮೆನೆ. ಊರಲ್ಲಿ ನಮ್ಮ ವೀರಾಪುರದಿಂದ ಹೊರಗೆ ಇರ್ತಾರೆ ಹೆಣ್ಮಕ್ಳು, ಅವರು ಪ್ರತಿ ವರ್ಷಕ್ಕೆ 3 ದಿವಸ ವೀರಾಪುರದಲ್ಲಿ ಬಂದು ಎಲ್ಲ ಅವ್ರ ತಂದೆ ತಾಯಂದ್ರು ಕೂಡ ಮನೆ ಅವ್ರ ಮನೆತಂದರು ಕೂಡ 3 ದಿನ ಟೈಮ್ ತಗೊಂಡು ಹೋಗ್ತಾರ. ಹಿಂಗಾಗಿ ನಮ್ಮ ಯಾವತ್ತೂ ನಾವು ಪ್ರಸಾದ್ ಅಬ್ಬಯ್ಯ ಸಾಹೇಬರಿಗೆ ನೆನ್ಸ್ಕೊಂಡೆ ಈ ರಥೋತ್ಸವವನ್ನು ಮಾಡಿಸ್ತೇವೆ ಅಂತ ಈ ಸಂದರ್ಭ ಹೇಳಕ್ ಬಯಸ್ತೇನೆ.
ಸರ್, ಈ ವೀರಾಪುರ ಭಾಗದಲ್ಲಿ ಇವತ್ತು ಇಷ್ಟೊಂದು ಸಂಭ್ರಮ ಸಡಗರಕ್ಕೆ ಕಾರಣ ಪ್ರಸಾದ ಅಬ್ಬಯ್ಯ ಅಂತಾರೆ.
ನಿಜವಾಗ್ಲೂ ಈ ರಥೋತ್ಸವ ಈ ತೇರ್ ಕೊಡ್ಸಿದ್ದೆ ಅವರು. ಆ ತೇರ್ ಕೊಟ್ಟಿಲ್ಲ ನಾವು ಬಹಳ ವರ್ಷದಿಂದ ಸುಮಾರು 15-20 ವರ್ಷದಿಂದ ರಥೋತ್ಸವ ತೇರ್ ಮಾಡಿಸ್ಬೇಕಂತಂದು ಸ್ಥಳೀಯರದ್ದು ಬಹಳಷ್ಟು ಬೇಡಿಕೆ ಇತ್ತು. ಏನು 8 ವರ್ಷದಿಂದ ಶಾಸಕರಿಗೆ ಹೋಗಿ ನಾವೇನ್ ಬೇಡಿಕೆ ಇಟ್ಟಿದ್ವಿ, ಓಣಿಯರೆಲ್ಲ ಕೂಡ ಹೋಗಿ ಬೇಡಿಕೆ ಇಟ್ಟ ತಕ್ಷಣ ಕೂಡಲೇ ಶಾಸಕರು ತಮ್ಮ ಸ್ವಂತ ದುಡ್ಡಿಂದ, ಯಾವ್ದು ಸರ್ಕಾರದ ಅನುದಾನ ಅಲ್ಲ, ತಮ್ಮ ಸ್ವಂತ ದುಡ್ಡಿಂದ ಏನು ಈ ತೇರ್ ಮಾಡಿಸ್ಕೊಟ್ರು. ಸುಮಾರು 15 ಲಕ್ಷ ಖರ್ಚು ಮಾಡಿ ಅವ್ರು ಏನು ತೇರ್ ಮಾಡಿಸ್ಕೊಟ್ರು. ಅವತ್ತಿನಿಂದ ನಾವು ರಥೋತ್ಸವವನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಹೀಗಾಗಿ ನಾವು ಯಾವತ್ತೂ ವೀರಾಪುರ ರಥೋತ್ಸವ ಮಾಡುವ ಹೊತ್ನಾಗ ಶಾಸಕರಾದಂತ ಪ್ರಸಾದ್ ಅಬ್ಬಯ್ಯ ನೆನ್ಸ್ಕೊಂಡೆ ರಥೋತ್ಸವ ಮಾಡ್ತೇವೆ ಅಂತ ಈ ಸಂದರ್ಭದಾಗ ಆಗ್ಬೇಕು.
ಸರ್, ಮುಂದಿನ ದಿನದಲ್ಲಿ ಈ ಮತ್ತು ದೇವಸ್ಥಾನಕ್ಕೆ ಶಾಸಕರಿಂದ ಮತ್ತೆ ಏನಾದ್ರು ಅಭಿವೃದ್ಧಿ
ಅನೇಕ ಅಭಿವೃದ್ಧಿ ಕಾಮಗಾರಿ ನಮ್ಮ ವೀರಾಪುರ ಏನಾದ್ರು ಅಭಿವೃದ್ಧಿ ಕಾಮಗಾರಿ ಆಗ್ಯಾವ ಅಂತಂದ್ರೆ ಶಾಸಕರಿಂದ ಆಗ್ಯಾವ. ಇನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿ ಕಾಮಗಾರಿಗಳನ್ನ ಅವ್ರು ಮಾಡ್ಕೊಡ್ತಾರೆ ಅಂತ ಈ ಸಂದರ್ಭದಾಗ.
ಧನ್ಯವಾದಗಳು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಬಲೇಶ್ವರ ಮತ್ತು ವೀರಭದ್ರೇಶ್ವರ ಒಂದು ಜಾತ್ರಾ ಒಂದು ಮಹೋತ್ಸವ ಈಗಾಗಲೇ ಮುಂಜಾನೆಯಿಂದ ಪ್ರಾರಂಭವಾಗಿದೆ. ಈ ಸಾಯಂಕಾಲದ ಹೊತ್ತಿಗೆ ಈ ಒಂದು ಜಾತ್ರಾ ಉದ್ಘಾಟನೆಗೆ ಪ್ರಸಾದ್ ಅಬ್ಬಯ್ಯನವರು, ಈ ಭಾಗದ ಜನಪ್ರಿಯ ಶಾಸಕರು ಮತ್ತು ಈ ಒಂದು ತೇರನ್ನು ಮಾಡಿಸಿಕೊಟ್ಟಿರ್ತಕ್ಕಂಥವ್ರು ಅವರೇ. ಅವರು ಈಗ ಕೆಲವೇ ನಿಮಿಷಗಳಲ್ಲಿ ಬರ್ತಾ ಇದ್ದಾರೆ ಇಲ್ಲಿ. ಅವ್ರು ಬಂದ ತಕ್ಷಣನೇ ಇದಕ್ಕೆ ಒಂದು ಉದ್ಘಾಟನೆ, ಇದನ್ನ ಎರಡತ್ತಿನ ಮಠದವರೆಗೂ ಕೂಡ ತೇರು ಎಳಿತಕ್ಕಂತ ಒಂದು ಕಾರ್ಯಕ್ರಮ.
ಈಗ ಕಮ್ಸೆ ಕಮ್ ಇನ್ನೊಂದು ಅರ್ಧ ಗಂಟೆನಲ್ಲಿ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತಕ್ಕಂಥದ್ದು. ಇವತ್ತು ಏನು ನಮ್ಮ ಗೋಕರ್ಣದಲ್ಲಿರ್ತಕ್ಕಂಥ ಆ ಶಿವನನ್ನು ತೆಗೆದುಕೊಂಡು ಬಂದು ಒಂದು 100 ವರ್ಷ ಹಿಂದ್ಗಡೆ ಇಲ್ಲಿ ವೀರಾಪುರನಲ್ಲಿ ಪ್ರತಿಷ್ಠಾಪನೆ ಮಾಡಿ ನೂರಾರು ವರ್ಷಗಳಿಂದ ಆ ಒಂದು ಮಹಾಬಲೇಶ್ವರ ಪರಮಾತ್ಮನ ಶಿವಲಿಂಗವನ್ನ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂತ ಒಂದು ಸಂಪ್ರದಾಯ ವೀರಾಪುರ ಓಣಿ. ಮಹಾಬಲೇಶ್ವರ ಅಂದ್ರೆ ಅದು ಗೋಕರ್ಣದ ಮಹಾಬಲೇಶ್ವರ ಒಂದು. ಎರಡನೇ ಮಹಾಬಲೇಶ್ವರ ಎಲ್ಲಿ ಅಂದ್ರೆ ಹುಬ್ಬಳ್ಳಿ ವೀರಾಪುರನಲ್ಲಿ ಎರಡನೇ ಮಹಾಬಲೇಶ್ವರ. ಸೊ ಈ ರೀತಿ ಮಹಾಬಲೇಶ್ವರ ಒಂದು ರಥ ಈಗ ಪ್ರಾರಂಭ ಆಕೈತಿ. ಎಲ್ರಿಗೂ ಕೂಡ ಆ ಪರಮಾತ್ಮನ ಮಹಾಬಲೇಶ್ವರ ಎಲ್ಲರ ಒಂದು ಅವರಿಗೆ ಎಲ್ಲರಿಗೂ ಕೂಡ ಪರಮಾತ್ಮನ ಒಂದು ಆಶೀರ್ವಾದ ಇರ್ಲಿ. ಎಲ್ರಿಗೂ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ತಿಳಿಸ್ತೇವೆ.
ಧನ್ಯವಾದ.
ಈ ಜಾತ್ರೆ ವರ್ಷ ವರ್ಷ ನಡೀತೈತ್ರಿ. ಅಂದ್ರ ಬಾಳ ವಿಜೃಂಭಣೆಯಿಂದ ಆಚರಿಸ್ತಾರ. ಈ ಜಾತ್ರೆ ಒಳಗ್ ಜಗ್ಗ ಮಂದಿ ಮಹಿಳೆಯರ ಆದ್ರ ಪುರುಷರಾದ್ರ, ಮಹಿಳೆಯರು ಮಾತ್ರ ಕುಂಭ ಹೊತ್ತಾರ ಕೆಳಗ ಇಳಿಸುದಿಲ್ಲ. ಅಷ್ಟ್ ಚಂದ ಜಾತ್ರೆ ನಡ್ಸ್ಕೊಡ್ತಾರ.
ಯುವಕರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸಹಯೋಗ ಹೊಂದಿ ಎಲ್ಲರೂ ನಮ್ಮೊಂದಿಗೆ ಸಹಕರಿಸಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಕೂಡ ಈ ಒಂದು ನಮ್ಮ ಜಾತ್ರೆಗೆ ವಿಶೇಷ ಬಂದೋಬಸ್ತಿಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಆಗ್ತದೆ. ಈಗ ನಮ್ಮನ್ನ ಇಲ್ಲಿ ಸಂದರ್ಶನ ಮಾಡಿದಂತ ಮಾಧ್ಯಮದವರು ಕೂಡ ಅವರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತು
ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ಇಂದು ಮಹಾಬಲೇಶ್ವರ ಹಾಗೂ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಸಂಭ್ರಮ ಸಡಗರ. ಇದರ ಅಂಗವಾಗಿ ನೂರಾರು ಸಂಖ್ಯೆಯಲ್ಲಿ ಮಾತಾ ಭಗಿನಿಯರು ಕುಂಭ ಹಿಡಿದುಕೊಂಡು ಓಣಿ ಓಣಿಯಲ್ಲಿ ಮೆರವಣಿಗೆಯಲ್ಲಿ ಸಂಚರಿಸಿದರು. ಪುಟಾಣಿ ಮಕ್ಕಳು ಮತ್ತು ಮಾತೆಯರು ವಿಶೇಷ ವಸ್ತ್ರಗಳನ್ನು ಧರಿಸಿ ಕಂಗೊಳಿಸಿದರು. ಇದರ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡೋಣ.
ಹರ್ ಹರ್ ಮಹಾದೇವ್.